ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಲಿಂಗಗಳು, ಲಿಂಗಗಳ ವಿಧಗಳು, ಲಿಂಗಗಳ ಉದಾಹರಣೆಗಳನ್ನು ನೋಡೋಣ. ಲಿಂಗಗಳು. ಲಿಂಗಗಳಲ್ಲಿ ಒಟ್ಟು ಮೂರು ವಿಧ. ಅವು ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ, ಸ್ತ್ರೀಲಿಂಗ, ನಪುಂಸಕಲಿಂಗ. ಪುಲ್ಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಗಂಡಸು ಎಂಬರ್ಥ ಬರುವುದೋ ಅದು ಪುಲ್ಲಿಂಗ. ಅಂದರೆ ಗಂಡಸು ಎಂಬರ್ಥ ಬಂದರೆ ಅದು ಪುಲ್ಲಿಂಗ. ಉದಾಹರಣೆಗೆ ಮುದುಕ, ಹುಡುಗ, ಚಿಕ್ಕಪ್ಪ, ಅರಸ, ಅಣ್ಣ, ಸಚಿವ, ಕವಿ, ಅಪ್ಪ, ಶಕ್ತಿವಂತ, ಮಗ, ತಮ್ಮ, ಗೆಳೆಯ ಇವೆಲ್ಲ ಪುಲ್ಲಿಂಗಗಳು. ಸ್ತ್ರೀಲಿಂಗ. ಯಾವ ಶಬ್ದ ಪ್ರಯೋಗ ಮಾಡಿದಾಗ ಹೆಂಗಸು ಎಂಬರ್ಥ ಬರುವುದೋ ಅದು ಸ್ತ್ರೀಲಿಂಗ. ಅಂದರೆ ಹೆಂಗಸು ಎಂಬರ್ಥ ಬಂದರೆ ಅದು ಸ್ತ್ರೀಲಿಂಗ. ಉದಾಹರಣೆಗೆ ಮುದುಕಿ, ಅಮ್ಮ, ರಾಣಿ, ಅಕ್ಕ, ಚಲುವೆ, ತಂಗಿ, ಅರಸಿ, ಚಿಕ್ಕಮ್ಮ, ರಾಧೆ, ವೀಣಾ, ಶಿಕ್ಷಕಿ, ಗಾಯಕಿ ಮುಂತಾದವು. ನಪುಂಸಕಲಿಂಗ. ಯಾವ ಶಬ್ದವನ್ನು ಪ್ರಯೋಗ ಮಾಡಿದಾಗ ಹೆಂಗಸು ಗಂಡಸು ಎರಡೂ ಅಲ್ಲದ ಅರ್ಥವು ಬರುವುದೋ ಅದು ನಪುಂಸಕಲಿಂಗ. ಅಂದರೆ ಹೆಂಗಸು ಗಂಡಸು ಅಲ್ಲದ ಶಬ್ದಕ್ಕೆ ನಪುಂಸಕಲಿಂಗ ಅಂತ ಹೇಳ್ತೀವಿ. ಉದಾಹರಣೆಗೆ ಮನೆ, ತೋಟ, ಹೊಲ, ಮರ, ನದಿ, ಬಂಗಾರ, ಆಕಾಶ, ತರಕಾರಿ, ಬಳೆ, ಕುದುರೆ, ಜೋಕಾಲಿ, ನಾಯಿ ಮುಂತಾದವು. ಕೆಲವೊಮ್ಮೆ ನಪುಂಸಕಲಿಂಗದಲ್ಲಿ ಎಲ್ಲ ಪ್ರಾಣಿಗಳು ಗಂಡಿರಲಿ ಹೆಣ್ಣಿರಲಿ ಕನ್ನಡ ವ್ಯಾಕರಣದಲ್ಲಿ ಅವೂ ನಪುಂಸಕವೇ ಆಗಿರುತ್ತದೆ. ಅಂದರೆ ಪ್ರಾಣಿ ಪಕ್ಷಿಗಳೆಲ್ಲವೂ ನಪುಂಸಕ ಲಿಂಗಗಳು, ಗಂಡಿರಲಿ ಹೆಣ್ಣಿರಲಿ ಅವು ನಪುಂಸಕ ಲಿಂಗಗಳು. ಉದಾಹರಣೆಗೆ ಎಮ್ಮೆ ಕೋಣ, ಹೆಣ್ಣಾನೆ ಗಂಡಾನೆ, ಕುರಿ ಟಗರು, ಕೋಳಿ ಹುಂಜ, ಸಿಂಹಿಣಿ ಸಿಂಹ ಇವೆಲ್ಲವೂ ನಪುಂಸಕ ಲಿಂಗಗಳು. ಅನ್ಯಲಿಂಗಗಳ ವಿಧಗಳು ಮತ್ತು ಉದಾಹರಣೆಗಳನ್ನು ನೋಡೋಣ. ಅನ್ಯಲಿಂಗದ ವಿಧಗಳು. 1. ಪುಣ್ಯಪುಂಸಕಲಿಂಗ, ಸ್ತ್ರೀ ನಪುಂಸಕಲಿಂಗ, ನಿತ್ಯ ನಪುಂಸಕಲಿಂಗ, ವಾಚ್ಯಲಿಂಗಗಳು ಅಥವಾ ವಿಶೇಷಾಧೀನ ಲಿಂಗಗಳು. ಪುನ್ನಪುಂಸಕಲಿಂಗ ಎಂದರೇನು? ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಹಾಗೂ ನಪುಂಸಕಲಿಂಗಗಳಂತೆ ಪ್ರಯೋಗವಾಗಿ ಬಳಸುತ್ತೇವೆ. ಅದನ್ನು ಪುನ್ನಪುಂಸಕಲಿಂಗ ಎಂದು ಕರೆಯುತ್ತೇವೆ. ಅಂದರೆ ಪುಲ್ಲಿಂಗ ಪ್ಲಸ್ ನಪುಂಸಕಲಿಂಗ ಪುನ್ನಪುಂಸಕಲಿಂಗ. ಎಲ್ಲ ಗ್ರಹವಾಚಕ ಶಬ್ದಗಳು ಪುನ್ನಪುಂಸಕಲಿಂಗ. ಉದಾಹರಣೆಗೆ ಸೂರ್ಯ, ಚಂದ್ರ, ಶನಿ, ಮಂಗಳ ಮುಂತಾದವು. ಚಂದ್ರ ಮೂಡಿತು, ಇದು ನಪುಂಸಕಲಿಂಗವಾಗುತ್ತದೆ. ಅದೇ ರೀತಿ ಚಂದ್ರ ಮೂಡಿದನು ಪುಲ್ಲಿಂಗವಾಗುತ್ತದೆ. ಸೂರ್ಯ ಉದಯವಾಯಿತು ನಪುಂಸಕಲಿಂಗ, ಸೂರ್ಯ ಉದಯವಾದನು ಪುಲ್ಲಿಂಗ. ಹೀಗೆ ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಹಾಗೂ ನಪುಂಸಕಲಿಂಗಗಳಾಗಿ ಬಳಸುತ್ತೇವೆ.
2. ಸ್ತ್ರೀ ನಪುಂಸಕ ಲಿಂಗ. ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗ ಸ್ತ್ರೀ ನಪುಂಸಕ ಲಿಂಗ. ವಿವರಣೆ: ನಾಮಪದಗಳು ಸಂದರ್ಭಕ್ಕನುಗುಣವಾಗಿ ಸ್ತ್ರೀಲಿಂಗ ಹಾಗೂ ನಪುಂಸಕಲಿಂಗಗಳಂತೆ ಬಳಸುತ್ತೇವೆ. ಆದ್ದರಿಂದ ಇದಕ್ಕೆ ಸ್ತ್ರೀ ನಪುಂಸಕಲಿಂಗ ಎಂದು ಕರೆಯುತ್ತೇವೆ. ಉದಾಹರಣೆಗೆ ದೇವತೆ, ಲಕ್ಷ್ಮೀ, ಸರಸ್ವತಿ, ಶಾರದೆ ಇವೆಲ್ಲ ನಾಮಪದಗಳು. ಲಕ್ಷ್ಮೀ ಒಲಿದಳು, ಒಲಿದಳು ಸ್ತ್ರೀಲಿಂಗ. ಲಕ್ಷ್ಮೀ ಒಲಿಯಿತು, ಒಲಿಯಿತು ಸ್ತ್ರೀ ನಪುಂಸಕಲಿಂಗ. ಯಾಕೆ ಸ್ತ್ರೀ ನಪುಂಸಕಲಿಂಗ ಅಂದರೆ ಲಕ್ಷ್ಮೀ ಸ್ತ್ರೀ, ಒಲಿಯಿತು ನಪುಂಸಕ, ಸ್ತ್ರೀ ನಪುಂಸಕಲಿಂಗ. ಅದೇ ರೀತಿ ಸರಸ್ವತಿ ಕೃಪೆ ಮಾಡಿದಳು, ಮಾಡಿದಳು ಸ್ತ್ರೀಲಿಂಗ. ಸರಸ್ವತಿ ಕೃಪೆ ಮಾಡಿತು ಸ್ತ್ರೀ ನಪುಂಸಕಲಿಂಗ. 3. ನಿತ್ಯ ನಪುಂಸಕಲಿಂಗ. ಕೆಲವಾರು ಶಬ್ದಗಳು ಯಾವಾಗಲೂ ನಪುಂಸಕಲಿಂಗಗಳಾಗಿ ಪ್ರಯೋಗಿಸಲ್ಪಡುತ್ತದೆ. ಇದನ್ನು ನಿತ್ಯ ನಪುಂಸಕಲಿಂಗವೆಂದು ಕರೆಯುತ್ತೇವೆ. ಅಂದರೆ ಅದು ಯಾವಾಗಲೂ ನಪುಂಸಕಲಿಂಗವಾಗಿಯೇ ಇರುತ್ತದೆ. ಅದನ್ನು ನಿತ್ಯ ನಪುಂಸಕಲಿಂಗ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಶಿಶು, ಮಗು, ಕೂಸು, ದಂಡು, ಜನ. ಇಲ್ಲಿ ವಾಕ್ಯವಾಗಿ ಉಪಯೋಗಿಸಿದರೆ ಶಿಶು ಜನಿಸಿತು, ಕೂಸು ಮಲಗಿತು, ದಂಡು ಬಂತು, ಜನ ಸೇರಿತು, ಮಗು ಅಳುತ್ತದೆ. ಇವೆಲ್ಲವೂ ನಿತ್ಯ ನಪುಂಸಕ ಲಿಂಗಗಳು. 4. ವಾಚ್ಯಲಿಂಗಗಳು. ಸರ್ವನಾಮ, ಗುಣವಾಚಕ ಶಬ್ದಗಳು ಮೂರೂ ಲಿಂಗಗಳಲ್ಲೂ ಪ್ರಯೋಗಿಸಲಾಗುತ್ತದೆ. ಆದುದರಿಂದ ಅವನ್ನು ವಾಚ್ಯಲಿಂಗಗಳೆಂದು ಕರೆಯುತ್ತೇವೆ. ಅಂದರೆ ಎಲ್ಲ ಸರ್ವನಾಮ ಗುಣವಾಚಕ ಶಬ್ದಗಳನ್ನು ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಮೂರಲ್ಲೂ ಪ್ರಯೋಗವಾಗುತ್ತದೆ. ಆದ್ದರಿಂದ ಅದು ವಾಚ್ಯಲಿಂಗ ಅಂತ ಕರಿತೀವಿ. ಉದಾಹರಣೆಗೆ ನಾನು, ನೀನು, ತಾನು, ಒಳ್ಳೆಯ, ಕೆಟ್ಟ ಇತ್ಯಾದಿ. ವಾಕ್ಯವಾಗಿ ಪ್ರಯೋಗಿಸಿದಾಗ ನಾನು, ನಾನು ದೊಡ್ಡವನು ಪುಲ್ಲಿಂಗ, ನಾನು ದೊಡ್ಡವಳು ಸ್ತ್ರೀಲಿಂಗ, ನನ್ನದು ದೊಡ್ಡದು ನಪುಂಸಕಲಿಂಗ. ಹೀಗೆ ಸರ್ವನಾಮ ಮತ್ತು ಗುಣವಾಚಕ ಶಬ್ದಗಳನ್ನು ಮೂರು ಲಿಂಗಗಳಾಗಿ ಪ್ರಯೋಗಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.